ಪ್ರಿಯ ವೀಕ್ಷಕರೇ ನಮಸ್ಕಾರ, ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಕಡಿಮೆ ಭೂಮಿ ಹೊಂದಿರುವ ರೈತರಿಗೆ ಸಿಗಲಿದೆ 2 ಲಕ್ಷ ಸಬ್ಸಿಡಿ. ಹೌದು, ಇದಕ್ಕೆ ಅಪ್ಲೈ ಮಾಡುವುದು ಹೇಗೆ, ಯಾರಿಗೆಲ್ಲ ಸಿಗಲಿದೆ ಎಲ್ಲವನ್ನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ದಯವಿಟ್ಟು ಸ್ಕಿಪ್ ಮಾಡದೆ ನಮ್ಮ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಣ್ಣ ರೈತರಿಗೆ ಆರ್ಥಿಕವಾಗಿ ಸಬಲ ಮಾಡಲು ಮಹತ್ವದ ಯೋಜನೆಗಳನ್ನು ರೂಪಿಸುತ್ತಿದೆ. ಇದು 5 ಎಕರೆಗಿಂತ ಕಡಿಮೆ ಭೂಮಿಯಲ್ಲಿರುವ ರೈತರು ಉತ್ತಮ ಸುದ್ದಿಯಾಗಿದೆ. ಯಾಕೆಂದ್ರೆ ಈಗ ಅವರ ಕೃಷಿ ಚಟುವಟಿಕೆಗಳಿಗೆ ಹೆಚ್ಚಿನ ನೆರವು ಸಿಗಲಿದೆ. ಹೊಸ ಯೋಜನೆಯಡಿ ಕೃಷಿ ಮತ್ತು ತೋಟಗಾರಿಕಾ ಇಲಾಖೆಯಲ್ಲಿ ತೊಡಗಿರುವ ಈ ರೈತರಿಗೆ 2 ಲಕ್ಷದವರೆಗೆ ಸಬ್ಸಿಡಿ ನೀಡಲು ಪ್ರಸ್ತಾವನೆ ಬಂದಿದೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇಲ್ಲಿದೆ. ಕೃಷಿಕರು ಹಲವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ವಿಶೇಷವಾಗಿ ಅತಿವೃಷ್ಟಿ, ಅನಾವೃಷ್ಟಿ, ಬೆಳೆ ನಾಶ ಮತ್ತು ಇತರ ನೈಸರ್ಗಿಕ ತೊಂದರೆಗಳು ಕಾರಣದಿಂದ ಇದರಿಂದ ಅವರ ಆರ್ಥಿಕ ಸ್ಥಿತಿ ದುರ್ಬಲಗೊಳ್ಳುತ್ತಿದೆ. ಈ ಸಂಕಷ್ಟದಲ್ಲಿ ಸರ್ಕಾರವು ಈ ಹೊಸ ಯೋಜನೆಯನ್ನು ಪರಿಚಯಿಸಿದೆ. 5 ಎಕರೆಗಿಂತ ಕಡಿಮೆ ಭೂಮಿಯಲ್ಲಿ ಕೃಷಿ ಮಾಡುತ್ತಿರುವ ರೈತರಿಗೆ 2 ಲಕ್ಷ ರೂಪಾಯಿವರೆಗೆ ಸಬ್ಸಿಡಿ ನೀಡಲು ಸರ್ಕಾರ ಮುಂದಾಗಿದೆ. ಹೌದು ಸ್ನೇಹಿತರೆ, 16 ತೋಟಗಾರಿಕಾ ನೆಡೆತೋಪು ಸಸಿಗಳು. ಹೌದು ಸ್ನೇಹಿತರೆ, ಈ ಯೋಜನೆಯ ವಿಶೇಷವೆಂದರೆ ರೈತರು 16 ಬಗೆಯ ತೋಟಗಾರಿಕೆ ಬೆಳೆಗಳನ್ನು ಬೆಳೆಸಲು ಸಬ್ಸಿಡಿ ಸಿಗುತ್ತದೆ. ಈ ಬೆಳೆಗಳು ಹಣ್ಣು, ಕಾಯಿ, ಮೆಕ್ಕೆಜೋಳ, ಪಪ್ಪಾಯಿ ಮುಂತಾದವುಗಳಾಗಿರಬಹುದು. ಸರ್ಕಾರವು ನೀಡುವ ಸಸಿಗಳು ಯಾವುದೇ ವೆಚ್ಚವಿಲ್ಲದೆ ರೈತರಿಗೆ ಒದಗಿಸಲಾಗುತ್ತಿದೆ. ಈ ಮೂಲಕ ರೈತರು ತಮ್ಮ ಕೃಷಿ ಆದಾಯವನ್ನು ಹೆಚ್ಚಿಸಿಕೊಳ್ಳಲು, ಆರ್ಥಿಕ ಹೊರೆಯನ್ನು ತಗ್ಗಿಸಿಕೊಳ್ಳಲು ಅವಕಾಶ ಸಿಗುತ್ತಿದೆ. ಇದಲ್ಲದೆ ಈ ಯೋಜನೆ ಬಿತ್ತನೆ ಹಾಗೂ ಗುಂಡಿ ತೋಡುವುದು, ರಸಗೊಬ್ಬರಗಳ ಒದಗರಣೆ, ನೀರಾವರಿ ವೆಚ್ಚಗಳಂತ ವಿವಿಧ ರೀತಿಯ ನೆರವುಗಳನ್ನು ಸಹ ನೀಡುತ್ತಿದೆ. ಈ ಸಹಾಯವು 3 ವರ್ಷಗಳವರೆಗೆ ಸಬ್ಸಿಡಿಯಾಗಿ ನಿರಂತರವಾಗಿ ನೀಡಲಾಗುತ್ತಿದೆ. ಇದರಿಂದಾಗಿ ರೈತರಿಗೆ ದೀರ್ಘಕಾಲೀನ ಸಹಾಯ ಒದಗಿಸಲಾಗುತ್ತಿದೆ. ಇದಕ್ಕೆ ಅರ್ಜಿ ಸಲ್ಲಿಸುವುದು ಹೇಗೆ? ಈ ಯೋಜನೆಗೆ ಅರ್ಜಿ ಹಾಕಲು ರೈತರು ತಮ್ಮ ಕೃಷಿ ದಾಖಲಾತಿಗಳನ್ನು ಹಾಗೂ ಜಾಬ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, 3 ಪಾಸ್ಪೋರ್ಟ್ ಸೈಜೆಯ ಫೋಟೋಗಳನ್ನು ಸ್ಥಳೀಯ NRG ಕಚೇರಿಗೆ ಸಲ್ಲಿಸಬೇಕಾಗುತ್ತದೆ. ಸರ್ಕಾರ ಈ ಅರ್ಜಿಗಳನ್ನು ಶೀಘ್ರ ಪ್ರಕ್ರಿಯೆಗೊಳಿಸಿ ರೈತರಿಗೆ ಸೂಕ್ತ ಸಬ್ಸಿಡಿ ತಲುಪುವುದನ್ನು ಖಚಿತಪಡಿಸಿಕೊಳ್ಳುತ್ತದೆ. ಸಸಿಗಳನ್ನು ನರ್ಸರಿಗಳಿಂದ ಹೊಲಗಳಿಗೆ ತರಲು ಸರ್ಕಾರ ಸಾರಿಗೆ ವೆಚ್ಚವನ್ನು ಭರಿಸಲಿದೆ. ಈ ಮೂಲಕ ರೈತರಿಗೆ ಬೆಳೆಯ ಬಿತ್ತನೆ ಸುಗಮಗೊಳಿಸುವುದು. ಇದಲ್ಲದೆ ಈ ಯೋಜನೆ ತೋಟಗಾರಿಕಾ ಬೆಳೆಯ ಉತ್ಪಾದಕತೆ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಮಾವಿನ ಮರಗಳನ್ನು ನೆಟ್ಟ ರೈತರಿಗೆ ಎಕರೆಗೆ 70 ಮರಗಳಂತೆ ಮೊದಲ ವರ್ಷಕ್ಕೆ 51,367 ರೂಪಾಯಿ, ಎರಡನೇ ವರ್ಷಕ್ಕೆ 28,550 ರೂಪಾಯಿ, ಒಟ್ಟು 3 ವರ್ಷಗಳಿಗೆ 1,09,917 ರೂಪಾಯಿ ನೀಡಲಾಗುತ್ತಿದೆ. ಹೀಗೆ ಬೆಳೆದ ಡ್ರ್ಯಾಗನ್ ಹಣ್ಣುಗಳಿಗೆ 900 ಮರಗಳಿಗೆ 1,62,000 ರೂಪಾಯಿನ ನೀಡಲಾಗುತ್ತಿದೆ. ಇನ್ನು ಈ ಯೋಜನೆಯ ಪ್ರಯೋಜನಗಳು. ಈ ಯೋಜನೆಯು ಸಣ್ಣ ರೈತರಿಗೆ ಕೇವಲ ತೋಟಗಾರಿಕೆಯಲ್ಲಿ ಬೆಳೆ ಬೆಳೆಯಲು ಮಾತ್ರ ಅವಕಾಶ ನೀಡುವುದಿಲ್ಲ. ಅವರು ತೋಟಗಾರಿಕೆ ಬೆಳೆಯ ಮೂಲಕ ಸುಸ್ಥಿರ ಆದಾಯವನ್ನು ಗಳಿಸಲು ಸಹ ಸಾಧ್ಯವಾಗುತ್ತದೆ. ಇದು ತೋಟಗಾರಿಕಾ ಆಧುನಿಕ ಬೆಳೆ ತಂತ್ರಜ್ಞಾನಗಳನ್ನು ಪರಿಚಯಿಸುವ ಮೂಲಕ ರೈತರು ತಮ್ಮ ಕೃಷಿ ಪದ್ಧತಿಯನ್ನು ಸುಧಾರಿಸಲು ಸಹಾಯ ಮಾಡಲಿದೆ.
ಸರ್ಕಾರವು ಕೃಷಿ ಮತ್ತು ತೋಟಗಾರಿಕೆಯಲ್ಲಿನ ನೂತನ ದಾರಿಗಳನ್ನು ಕಾಣುವ ಪ್ರಯತ್ನ ಮಾಡುತ್ತಿದ್ದು, ಸಣ್ಣ ರೈತರು ಹೆಚ್ಚಿನ ಬೆಂಬಲದಿಂದ ತಮ್ಮ ಜೀವನ ಮಟ್ಟವನ್ನು ಸುಧಾರಿಸಲು ದಾರಿ ತೋರುತ್ತಿದೆ. ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.